ಹಾಯ್ ಹಲೋ ಬರ್ರಿ friends, K J D superstar ಫ್ಯಾಮಿಲಿಗೆ ಸ್ವಾಗತ. ಬರ್ರಿ ಗುರುವಾರದ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತು ಆಲೂಗಡ್ಡೆ ಆಲೂ ಪರೋಟ ಮಾಡಿದ್ರೆ ಆತಂತೇಳಿ ಡಿಸೈಡ್ ಮಾಡ್ಕೊಂಡು ಹಿಟ್ಟು ನಾದಿಟ್ಟು ಇನ್ನೊಂದು ಕಡೆ ಆಲೂಗಡ್ಡೆನೂ ಕುದ್ಸಕ್ಕೆ ಇಟ್ಕೊಂಡು ಹೊರಗಿಂದೆಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡು ಬಂದ್ಮ್ಯಾಗ ನೋಡ್ರಿ ಆಲೂಗಡ್ಡೆ ಕುದ್ದಿತ್ತು. ಅದಕ್ಕೆ ಮಸಾಲಿನ ಎಲ್ಲ ಹಾಕ್ಕೊಂಡೆ. ಆದಷ್ಟು ಆಲೂ ಪರೋಟಾಗ ಮಸಾಲೆ ಕಡಿಮೆ ಇದ್ರನ ಚಲೋ. ಆದ್ರೆ ನನ್ನ ಮಕ್ಳಿಗೆ ಒಂದು ಸ್ವಲ್ಪ ಸ್ಪೈಸಿ ಸೇರ್ತೈತಿ, ಹೀಗಾಗಿ ಅದಕ್ಕೊಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹೆಚ್ಚಿಗೆ ಹಾಕ್ಕೊಂಡು ಮಾಡ್ಕೊಂಡೆ ನೋಡಿರಿ. ಆಲೂ ಪರೋಟಾಗೆಲ್ಲ ನಾನು ರೆಡಿ ಮಾಡ್ಕೊಂಡೆ. ಮಗಳೂ ಕೋಚಿಂಗ್ ಎಲ್ಲ ಹೋಗಿ ಬಂದು ಸ್ನಾನ ಮಾಡ್ಕೊಂಡು ಪೂಜಾನೂ ಮಾಡಿದ್ಲು ನೋಡಿರಿ. ಅಷ್ಟರೊಳಗೆ ಇಬ್ರಿಗೂ ಹೋಮ್ ದೊಡ್ಡವರಿಬ್ರಿಗೂ ನಾಷ್ಟ ಮಾಡಿ ಮಾಡಿ ಕೊಟ್ಟಂಗೆ ಇಬ್ಬರು ತಿಂದ ಅವನ್ನ ಟಿಫಿನ್ ಬಾಕ್ಸಿಗೂ ಹಾಕ್ಕೊಂಡು ಸ್ಕೂಲಿಗೆ ಹೋದ್ರು ನೋಡಿರಿ. ನಮ್ಮಲ್ಲೇ ರೋಡ್ ಆಗಿರೋದ್ರಿಂದ ಸ್ವಲ್ಪ ಮುಂದೆ ಹೋಗಿ ಅಲ್ಲಿಂದ ಅವರಪ್ಪರ ಕರ್ಕೊಂಡು ಹೋಗ್ತಾರೆ ರೀ. ಇಷ್ಟು ಅವ್ರನ್ನೆಲ್ಲ ಕಳಿಸಿ ನಾನು ಸಹಿತ ಮಗಳ ಸಣ್ಣ ಮಗಳನ್ನಾಗ ಸ್ನಾನ ಮಾಡಿಸಿ ರೆಡಿ ಮಾಡಿ ನಾನು ಸಹಿತ ಸ್ನಾನ ಮಾಡ್ಕೊಂಡು ಒಂದಿಷ್ಟು ಬಟ್ಟೆ ಇದ್ದು ಅವನು ಸಹಿತ ಹೋಗಿ ಒಗೆದು ಹಾಕಿ ಬಂದ ಒಣಗಿ ಹಾಕ್ಕೊಂಡು ಇದೆಲ್ಲ ಮಾಡೋಕ್ಕಿಂತ ಮುಂಚೆನೇ ಒಂದು ಸೈಡ್ ಅನ್ನಕ್ಕೆ ಮತ್ತು ಒಂದು ಸೈಡ್ ಸಾರಿಗೆ ಬ್ಯಾಳೆ ಕುದ್ಸಾಕಿಟ್ಟ ನಾನು ಸ್ನಾನಕ್ಕೆ ಹೋಗಿದ್ದೆ ರೀ. ಬರುವಷ್ಟರೊಳಗೆ ಅವು ಎಲ್ಲ ಕುದ್ದಿದ್ದು. ಬಟ್ಟೆನೆಲ್ಲ ಒಗೆದು ಹಾಕಿನ ದಕ್ಕಿನ ರೆಡಿ ಆಗಿದೆ. ನಾನು ಹೆಚ್ಚಾಗಿ ಬೆಳಗ್ಗೆ ಟಿಫಿನ ಮಾಡೋಂಗೇನೇ ಇಲ್ಲ. ಮಧ್ಯಾಹ್ನ ಒಂದೇ ಸಲ ಹೋಗೋಕ್ಕಿಂತ ಮುಂಚೆ ಊಟ ಅದನ್ನೆಲ್ಲ ಮುಗಿಸ್ಕೊಂಡನ ಹೋಗ್ಬಿಡ್ತೇನೆ ರೀ. ಡೈಲಿ ಅಂತೂ ನಾನು ಬಟ್ಟೆ ಏನು ಒಗೆಯಂಗಿಲ್ಲ. ಎರಡು ದಿನಕ್ಕೊಮ್ಮೆ ಒಂದಿನ ಬಿಟ್ಟು ಒಂದಿನ ಹಿಂಗೆ ಬಟ್ಟೆನೆಲ್ಲ ಒಗೆದು ಹಾಕ್ಕೊತೇನೆ ರೀ. ಮಗಳಿಗೆ ಈಗ ನಾನು ಹೋಗ್ತೇನಂತ ಗೊತ್ತಾಗಿ ನನ್ನ ಹಿಂದಿಂದನ ಇರ್ತಾಳೆ ರೀ ಯಾವಾಗೂ.
ಅಮ್ಮ ದಾದಾ.
ಇನ್ನೇನು ರೀ ಬಟ್ಟೆನೆಲ್ಲ ಒಗೆದು ಬಂದಕ್ಕೆ ನಾನು ರೆಡಿ ಆದೆ ನೋಡಿರಿ. ರೆಡಿಯಾಗಿ ಬಂದ ತಕ್ಷಣ ಮಗಳು ಪೂಜಾನೆಲ್ಲ ಮುಗಿಸ್ಕೊಂಡು ಹೋಗಿದ್ಲ. ನಾನು ನಮಸ್ಕಾರ ಮಾಡಿ
ದಾದಾ.
ಮುಗಿಸ್ಕೊಂಡ ಸಾರಿಗೆ ಎಲ್ಲ ಬಳೆ ತೆಗೆದು ನೋಡಿದೆ, ಬಳೆ ಎಲ್ಲ ಕುದ್ದಿದ್ದು. ಅವನು ಸ್ವಲ್ಪ ಒಗ್ಗರಣೆ ಕೊಟ್ಟಕಿನ ನಾನು ಇನ್ನೇನು ಅಂಗಡಿಗೆ ಹೋಗ್ತೇನೆ ನೋಡಿರಿ. ಮತ್ತೆ ಸಿಗ್ತೀನಿ ರೀ ಸಂಜೆ ಮುಂದೆ ನಿಮ್ಮ ಜೊತೆ.
ಬಾ. ಬಾಯ್ ಮಮ್ಮಿ.
ಈಗ ನೋಡಿರಿ ಅಂಗಡಿಗೆ ಹೋಗಿ ಬಂದೆ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಚಹಾ ಮಾಡಿ ಕುಡ್ಕೊತನ ಇನ್ನು ರಾತ್ರಿಗೆ ಏನು ಮಾಡ್ಬೇಕಂತ ಹೇಳಿ ನೋಡಾತಿದ್ದೆ. ಅಷ್ಟರೊಳಗನ ಹುಡುಗರ ರೊಟ್ಟಿ ಬೇಡ ಅಂದರೆ ಹೀಗಾಗಿ ರೊಟ್ಟಿ ಬದಲಾಗಿ ಒಂದು ದೋಸೆ ಮಾಡ್ತೇನೆ ಅಂತಂದು ದೋಸೆ ಮಾಡ್ತೇನೆ ಅಂಥೇಳಿ ಅದ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸಿ ಅದ್ರೊಳಗೆ ಕ್ಯಾರೆಟ್ ಕ್ಯಾರೆಟನ್ನು ಹೆರ್ಚ್ಕೊಂತ ಕುಂದ್ರಾಕ ಬೇಸರ ಆಗಿತ್ತಂಥೇಳಿ ಅದನ್ನು ಸಹಿತ ಮಿಕ್ಸರ್ಗೆ ಹಾಕಿ ರುಬ್ಕೊಂಡು ಅದಕ್ಕೊಂದು ಸ್ವಲ್ಪ ಕೊಬ್ಬರಿ ಚಟ್ನಿನ ಮಾಡ್ಕೊಂಡು ರಾತ್ರಿ ದೋಸೆ ರಾತ್ರಿ ಊಟಕ್ಕಂಥೇಳಿ ದೋಸೆ ಮತ್ತು ದೋಸೆ ಚಟ್ನಿ ಅನ್ನ ಸಾರು ಮಾಡ್ಕೊಂಡು ಊಟ ಮಾಡಿದ್ವಿ ನೋಡಿರಿ.
ಈ ಥರ ದೋಸೆ ಮಾಡ್ಕೊಂಡು ಆಮೇಲೆ ತಿನ್ನೋಕ್ಕೂ ಟೇಸ್ಟಿ ಇರ್ತೈತೆ ರೀ. ಹುಡುಗರು ಇದನ್ನು ಇಷ್ಟದಿಂದ ತಿಂತಾರೆ ನೋಡಿರಿ. ಕ್ರಿಸ್ಪಿನೂ ಇದ್ರೊಳಗೆ ಒಂದು ಸ್ವಲ್ಪ ನೀವು ರವೆ ಹಾಕ್ಕೊಂಡ್ರಿ ಅಂದ್ರೆ ಇವು ಕ್ರಿಸ್ಪಿನೂ ಆಗ್ತಾವೆ ರೀ. ಹಿಂಗೆ ಮೂರು ಹುಡುಗರು ಊಟ ಮಾಡಿದ್ರೆ, ಮೂರು ಹುಡುಗರು ಊಟ ಮಾಡಿದ ತಕ್ಷಣ ಅವ್ರ ಅಪ್ಪಾರು ಬಂದು ಊಟ ಮಾಡಿದ್ಮ್ಯಾಗ ನಾನು ಸಹಿತ ಎಲ್ಲ ಪಾತ್ರೆನೆಲ್ಲ ತೊಳೆದಿಟ್ಟು ಗ್ಯಾಸ್ ಕಟ್ಟೆನೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಇನ್ನು ಮಗಳದೊಂದು ಪ್ರಾಜೆಕ್ಟ್ ರೆಡಿ ಮಾಡೋದಿತ್ತು ರೀ. ಅದನ್ನು ಮಾಡಿ ಮಲ್ಗೋ ಮಟ್ಟ ಅಂದ್ರೆ ಹನ್ನೊಂದುವರೆ ಆಗಿತ್ತು ನೋಡಿರಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ವಿಡಿಯೋದಾಗ. Like, share, subscribe.